Hi friends, welcome to my channel. ಆಸೆ ಧಾರಾವಾಹಿಯ ನಾಳೆಯ ಸಂಚಿಕೆಯಲ್ಲಿ ಮನೋಜ್ ವಿರುದ್ಧ ಸಿಡಿದೆದ್ದು ಭದ್ರಕಾಳಿಯಾಗಿ ಅವನ ಗ್ರಹಚಾರ ಬಿಡಿಸಿದ್ದಾಳೆ ಮೀನಾ. ಇದನ್ನು ನೋಡಿರೋ ವೀಕ್ಷಕರು ಶಬಾಷ್ ಮೀನಾ ಅಂತಿದ್ದಾರೆ. ಆ ವಿವರಗಳನ್ನು ಈ ವಿಡಿಯೋನಲ್ಲಿ ನೋಡೋದಕ್ಕೂ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಕೊಡಿ. ತಮ್ಮ ಮಗನ ಮದುವೆ ಅನ್ನೋ ಕಾರಣಕ್ಕೆ ವೆಡ್ಡಿಂಗ್ ಕಾರ್ಡ್ ಕೊಡೋದಕ್ಕೆ ಮೀನಾ ಚಿಕ್ಕಪ್ಪ ಚಿಕ್ಕಮ್ಮ ಮೀನಾ ಮನೆಗೆ ಬಂದಿರ್ತಾರೆ. ಆಗ ಶಾಂತಿ ಮನೆಯಲ್ಲಿರೋದಿಲ್ಲ. ಬಂದಿರೋ ಚಿಕ್ಕಪ್ಪ ಚಿಕ್ಕಮ್ಮನ ನೋಡಿ ಮೀನಾ ತುಂಬಾ ಖುಷಿ ಪಟ್ಟಿರ್ತಾಳೆ. ವೆಡ್ಡಿಂಗ್ ಕಾರ್ಡ್ ಕೊಟ್ಟು ಹೋಗ್ತಿದ್ದ ಅವರನ್ನು ತಡೆದು ಊಟ ಮಾಡ್ದಿರಾ ಹೋಗ್ತೀರಾ, ಊಟ ಮಾಡಿಕೊಂಡೇ ಹೋಗಬೇಕು ಅಂತ ಊಟನ ಬಡಿಸಿದ್ದಾಳೆ. ಹಾಗೆ ಮನೆಗೆ ಚಿಕ್ಕಪ್ಪ ಚಿಕ್ಕಮ್ಮ ಬಂದಿದ್ದಾರೆ, ಆದಷ್ಟು ಬೇಗ ಮನೆಗೆ ಬನ್ನಿ ಅಂತ ಸೂರ್ಯಾಗೂ ಕಾಲ್ ಮಾಡಿ ಹೇಳಿದ್ದಾಳೆ. ಊಟ ಬೇಡ ಮೀನಾ, ನಿನಗ್ಯಾಕೆ ತೊಂದರೆ ಅಂತ ಅವರು ಹೇಳಿದರು. ಬಲವಂತವಾಗಿ ಊಟನ ಬಡಿಸ್ತಾ ಇರ್ತಾಳೆ ಮೀನಾ. ಅದೇ ಸಮಯಕ್ಕೆ ರೋಹಿಣಿ ಜೊತೆ ಬಂದ ಶಾಂತಿ ಇವರು ಊಟ ಮಾಡ್ತಿರೋದು ನೋಡಿ ಕಂಡೋರಿಗೆಲ್ಲ ಊಟ ಬಡಿಸೋದಕ್ಕೆ ಇದೇನಾದರೂ ಧರ್ಮಚಿತ್ರನ, ಹೇಗೆ ತಿಂತಿದ್ದಾರೋ ನೋಡು, ಸ್ವಲ್ಪನೂ ನಾಚಿಕೆ ಇಲ್ಲದೆ ಅಂತ ಅವಮಾನ ಮಾಡಿದ್ದಾರೆ. ಇನ್ನು ರೋಹಿಣಿನೂ ಬಿಸ್ನೆಸ್ ಮ್ಯಾನ್ ಆದ ನಾನು ನಮ್ಮನವರು ಕೂತ್ಕೊಳ್ಳೋ ಜಾಗದಲ್ಲೇ ಇವ್ರನ್ನ ಕೂಡ್ಸಿದೆಯಲ್ಲ ಮೀನಾ, ಸೂರ್ಯನ ಕೇಳಿ ಇವರನ್ನ ಊಟಕ್ಕೆ ಕೂಡಿಸ್ದೆ ಅಂತ ಹೇಳ್ತಿದೀಯಲ್ಲ, ಒಬ್ಬ ಸೊಸೆಯಾಗಿ ಜವಾಬ್ದಾರಿ ಬೇಡವಾ, ಅತ್ತೆ ಪರ್ಮಿಷನ್ ತಗೋಬೇಕು ಅಂತ ಅಂತ ರೋಹಿಣಿನೂ ಶಾಂತಿ ಜೊತೆ ಸೇರಿ ಮೀನಾಗೆ ಸಿಕ್ಕಾಪಟ್ಟ ಅವಮಾನ ಮಾಡಿದ್ದಾಳೆ. ತಮಗೆ ಆದ ಅವಮಾನಕ್ಕೆ ಕಣ್ಣೀರು ಹಾಕ್ತಾ ಮೀನಾ ಚಿಕ್ಕಪ್ಪ ಚಿಕ್ಕಮ್ಮ ಅಲ್ಲಿಂದ ಹೋಗಿದ್ದಾರೆ. ಮೀನಾಗೆ ತುಂಬಾ ಬೇಜಾರಾಗಿದೆ. ತನ್ನ ಬೇಜಾರನ್ನು ನೋವನ್ನು ತನ್ನ ಫ್ರೆಂಡ್ಸ್ ಹತ್ರ ಹಂಚಿಕೊಂಡಿದ್ದಾಳೆ ಮೀನಾ. ಆಗ ಅವರು ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ನಮ್ಮತ್ತೇನೂ ಹೀಗೆ ಮಾಡ್ತಾಯಿದ್ರು, ಅಡುಗೆಯಲ್ಲಿ ಉಪ್ಪು ಖಾರ ಜಾಸ್ತಿ ಆಗ್ತಾ ಬಂದ್ವಿ, ಆಗ ಬಾಯಿ ಮುಚ್ಕೊಂಡು ಸುಮ್ಮನೆ ಆದರು, ನೀನು ಹಾಗೆ ಮಾಡು ವೀಣಾ, ಇಲ್ಲ ಅಂದರೆ ಹೀಗೆ ಆಡ್ತಾರೆ ಅತ್ತೆಗಳು, ಅವರನ್ನು ಬೊಗ್ಗಿಸ್ಬೇಕು ಅಂದರೆ ಇದೊಂದೇ ದಾರಿ ಅನ್ನೋ ಸಲಹೆಯನ್ನು ಕೊಟ್ಟಿದ್ದಾರೆ. ಅವ್ರು ಹೇಳಿದ್ದು ಸರಿ ಅಂತ ಅನಿಸಿದೆ ಮೀನಾಗೆ. ಇನ್ನು ಮನೆಗೆ ಬಂದ ಮನೋಜ್ ಬಾಗಿಲ ಹತ್ರನೇ ಜೋರಾಗಿ ಹಚಿ ಅಂತ ಸೀನಿದ್ದಾನೆ. ಏಯ್ ಮನೋಜ, ಏನೋ ಇದು ಅಂತ ಮೂಗು ಮುಚ್ಕೊಂಡಿದ್ದಾಳೆ ಶಾಂತಿ. ಅಮ್ಮ ಕೋಲ್ಡ್ ಆಗಿದೆ, ಏನೋ ಇನ್ಫೆಕ್ಷನ್ ಆಗಿದೆ ಅನ್ಸುತ್ತೆ, ಜ್ವರನೂ ಬಂದಂಗಿದೆಯಮ್ಮ ಅಂತ ಮನೋಜ್ ಹೇಳ್ತಿದ್ದಾನೆ. ಆಗ ಶಾಂತಿ, ಏ ಮೀನಾ ಬಾರೇ ಇಲ್ಲಿ, ಮನೋಜ್ಗೆ ನೆಗಡಿ ಜ್ವರ ಬಂದಿದೆಯಂತೆ, ಹೋಗಿ ಶುಂಠಿ ಬೆಳ್ಳುಳ್ಳಿ ಹಾಕಿ ಬಿಸಿ ಬಿಸಿ ಕಷಾಯ ಮಾಡಿಕೊಡು, ಹಾಗೆ ಈಗ ಬಿಸಿ ಕಾಫಿ ಮಾಡ್ಕೊಂಡು ಬಾ ಹೋಗು ಅಂತ ಆರ್ಡರ್ ಮಾಡ್ತಿದ್ದಾಳೆ. ಯಾಕತ್ತಿಗೆ ಅವರ ಹೆಂಡತಿಗೆ ಗಂಡನ ನೋಡ್ಕೊಳ್ಳೋ ಜವಾಬ್ದಾರಿ ಇಲ್ವಂತ ಅಂತ ಧೈರ್ಯವಾಗಿ ಕೇಳ್ತಿದ್ದ ಮೀನಾನ ನೋಡಿ, ಅಮ್ಮ ರೋಹಿಣಿ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ, ಗ್ರಹಚಾರ ಬಿಡಿಸ್ತೀನಿ ಅಂತ ಹೇಳಮ್ಮ ಅಂತ ಮನೋಜ್ ಹೇಳ್ತಿದ್ದಾನೆ. ಹೌದಾ ಅಂತ ಅಂದ್ಕೊಂಡ ಮೀನಾ ಸೀದಾ ರೂಮಿಗೆ ಹೋಗಿದ್ದಾಳೆ. ಇವಳೇನೋ ಅಡುಗೆ ಮನೆಗೆ ಹೋಗಿ ಕಾಫಿ ಮಾಡ್ಕೊಂಡು ಬಾ ಅಂದರೆ ರೂಮಿಗೆ ಹೋಗ್ತಿದ್ದಾಳೆ ಅಂತ ಶಾಂತಿ ಮನೋಜ್ ನೋಡ್ತಿದ್ದಾರೆ. ರೂಮಿಗೆ ಹೋದ ಮೀನಾ ಅಲ್ಲಿದ್ದ ಬೆಲ್ಟನ್ನು ತಗೊಂಡು ಭದ್ರಕಾಳಿಯಂತೆ ಮನೋಜ್ ಮುಂದೆ ಬಂದು ನಿಂತಿದ್ದಾಳೆ. ಒಂದು ಕ್ಷಣ ಮನೋಜ್ಗೂ ಶಾಂತಿಗೂ ಮೀನಾ ಏನು ಮಾಡ್ತಿದ್ದಾಳೆ ಅನ್ನೋದು ಅರ್ಥ ಆಗಿಲ್ಲ. ಅವ್ರಿಗೆ ಅರ್ಥ ಆಗೋಷ್ಟರಲ್ಲಿ ಕೈಯಲ್ಲಿದ್ದ ಬೆಲ್ಟಿಂದ ಮನೋಜ್ನ ಹಿಗ್ಗಾ ಮುಗ್ಗಾ ಬಾರಿಸ್ತಾ ಇದ್ದಾಳೆ ಮೀನಾ. ಅಮ್ಮ ಅಮ್ಮ ಹೊಡಿಬೇಡ ಅಂತ ಹೇಳಮ್ಮ ಅಂತ ಮನೋಜ್ ಕಿರ್ಚ್ಕೊತಾ ಇದ್ದಾನೆ.
ಮೀನಾ ಭದ್ರಕಾಳಿ ರೂಪ ನೋಡಿ ಶಾಂತಿಗೂ ಭಯ ಶುರುವಾಗಿದೆ. ಮನೋಜ್ನ ಹೊಡೆಯೋದು ತಡೆಯೋದಕ್ಕೆ ಹೋದರೆ ತನಗೂ ಎಲ್ಲಿ ಬಾರಿಸ್ತಾಳೋ ಅನ್ನೋ ಭಯದಿಂದ ಹಾಗೆ ಸೋಫಾ ಮೇಲೆ ಕುತ್ಕೊಂಡು ಭಯದಿಂದ ನೋಡ್ತಾ ಇದ್ದಾಳೆ. ಮನೋಜ್ ಎಷ್ಟೇ ಕಿರ್ಚ್ಕೊಂಡ್ರೂ ಬಿಡದೆ ಚೆನ್ನಾಗಿ ಬಾರಿಸ್ತಿದ್ದಾಳೆ ಮೀನಾ. ಮೀನಾ ಬದಲಾಗಿದ್ದಾಳೆ. ಇಷ್ಟು ದಿನ ತಾನೇ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಕುಚ್ಕೊಂಡು ಮೆರಿತಾ ಇದ್ದ the great ಪಿಂಗ್ಯಾಗೆ ಒಂದು ಗತಿನ ಕಾಣಿಸಿದ್ದಾಳೆ. ಇಷ್ಟು ದಿನಕ್ಕಾದರೂ ಒಳ್ಳೆ ಕೆಲಸ ಮಾಡಿದೀಯಾ ಮೀನಾ ಅಂತ ವೀಕ್ಷಕರು ಮೀನಾನ ಮೆಚ್ಚಿದ್ದಾರೆ. ಇಷ್ಟು ದಿನ ಎಲ್ಲರ ಕೈಯಲ್ಲಿ ಬೈಸ್ಕೊಂಡು ಸಾಫ್ಟ್ ಆಗಿದ್ದ ಮೀನಾ ಈಗ ರೆಬಲ್ ಆಗಿದ್ದಾಳೆ. ರೆಬಲ್ ಮೀನಾ ಮುಂದೆ ಇನ್ಯಾರ್ಯಾರಿಗೆ ಬುದ್ಧಿ ಕಲಿಸ್ತಾಳೆ ಅನ್ನೋದನ್ನು ಕಾದು ನೋಡೋಣ. Thanks for watching. Bye friends.